ವಸ್ತುನಿಷ್ಠ ವರದಿಯಿಂದ ಸಮಾಜಕ್ಕೆ ಉತ್ತಮ ಸಂದೇಶ ನೀಡುವ ಪತ್ರಿಕಾ ಕ್ಷೇತ್ರವು ದೇಶದ ನಾಲ್ಕನೇ ಅಂಗವಾಗಿ ಕೆಲಸ ಮಾಡುತ್ತಿದೆ ಎಂದು ಆದಿಚುಂಚನಗಿರಿ ಪೀಠಾಧ್ಯಕ್ಷ ಡಾ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ನಾಗಮಂಗಲ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ನಡೆದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಪತ್ರಕರ್ತರು ಪೆನ್ ಮತ್ತು ಕ್ಯಾಮೆರಾ ಸಮಾಜದ ಒಳಿತಿಗಾಗಿ ಬಳಸಬೇಕು. ಹಿಂದೆ ಶಿಕ್ಷಣ ಮುಖ್ಯವಾಗಿತ್ತು, ಇಂದು ಕೌಶಲ್ಯ ಮುಖ್ಯವಾಗಿದೆ. ಆದ್ದರಿಂದ ಪತ್ರಕರ್ತರು ಇಂದಿನ ಕಾಲಕ್ಕೆ ಅನುಗುಣವಾಗಿ ಕೌಶಲ್ಯ ಹೆಚ್ಚಿಸಿಕೊಳ್ಳಬೇಕು, ಅದಕ್ಕೆ ತಕ್ಕಂತಹ ತರಬೇತಿಯನ್ನು ಪಡೆದುಕೊಳ್ಳಬೇಕು ಎಂದು ಸಲಹೆ ನೀಡಿದರು.
ದೇವಸ್ಥಾನದಲ್ಲಿ ಇರ್ತಕ್ಕಂಥ ಗಂಟೆ ಎಷ್ಟು ಪವಿತ್ರವೋ ಅಷ್ಟೇ ಪವಿತ್ರವಾಗಿರ್ತಕ್ಕಂಥದ್ದು ನಾವು ಪತ್ರಕರ್ತರು ಹಿಡಿದಿರ್ತಕ್ಕಂಥ ಪೆನ್ನು ಮತ್ತು ಉಪಯೋಗಿಸ್ತಾ ಇರ್ತಕ್ಕಂಥ ಕ್ಯಾಮರಾಗಳು. ಯಾವಾಗ ಸೇಕ್ರೆಡ್ ಅನ್ಸುತ್ತೆ? These two are sacred as good as the bell in the temple when bell is used for the truth, ಧರ್ಮ. ಅದೇ ರೀತಿ ಪೆನ್ನು ಮತ್ತು ಕ್ಯಾಮರಾಗಳನ್ನು ಸತ್ಯಕ್ಕೋಸ್ಕರ, ವಸ್ತುನಿಷ್ಠಕ್ಕೋಸ್ಕರ ಬಳಸಿದರೆ ಮಾತ್ರ ಅದು ಅದಕ್ಕೆ ಪವಿತ್ರವಾಗಿರ್ತಕ್ಕಂಥ ರೀತಿಯಲ್ಲಿ ಸಮವಾಗುತ್ತೆ. ಅಂತಹ ದೊಡ್ಡ ಜವಾಬ್ದಾರಿ, ದೊಡ್ಡ ಕರ್ತವ್ಯ ನಮ್ಮ ಪತ್ರಕರ್ತರ ಮೇಲಿದೆ. ಜೊತೆಗೆ ಇತ್ತೀಚಿನ ವರ್ಷಗಳಲ್ಲಿ ಚಲುವರಾಯ ಸ್ವಾಮಿಯವರು ಹೇಳಿದ ಸೂಕ್ಷ್ಮವಾಗಿ ಒಂದು ವಿಚಾರವನ್ನು ಹೇಳಿದರು. ಅದು ಎಷ್ಟು ಜನಕ್ಕೆ ಅರ್ಥ ಆಯ್ತೋ ಗೊತ್ತಿಲ್ಲ. ಪ್ರತಿಯೊಂದು ಕ್ಷೇತ್ರಕ್ಕೂ ಕೂಡ ಒಂದು ಕೌಶಲ್ಯ ಮತ್ತು ಟ್ರೈನಿಂಗು, ತರಬೇತಿ ಅಂತ ಇದೆ. ನಿಜವಾಗ್ಲೂ ನನಗೆ ಗೊತ್ತಿಲ್ಲ. If it is there, just to enlighten me. ಯಾವ ರೀತಿಯಲ್ಲಿ ನಾವು ಬಳಸ್ತಕ್ಕಂಥ ಆಯುಧಗಳು ಬಳಸಿ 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 ಮೊಂಡಾದರೆ ತನ್ನ ತೀಕ್ಷ್ಣತೆಯನ್ನು, ತನ್ನ ಪ್ರಬುದ್ಧತೆಯನ್ನು ಕಳ್ಕೊಳ್ಳುತ್ತೋ, ಅದೇ ರೀತಿ ಪ್ರತಿಯೊಂದು ಕ್ಷೇತ್ರದಲ್ಲಿ ಕೂಡ, ಅದು ಸ್ಪಿರಿಚುವಲ್ ಡೊಮೈನ್ ಇರ್ಬೋದು, ಯಾವುದೇ ಡೊಮೈನ್ ಆಗಿ ತೆಗೆದುಕೊಳ್ಳಿ. ಅದಕ್ಕೋಸ್ಕರ ನಮ್ಮ ಹಿರಿಯರು ಒಂದು ಕಾಲದಲ್ಲಿ education was education was very important. ಆದರೆ ವಿದ್ಯೆ ಬಂದ ಮೇಲೆ ಇತ್ತೀಚಿನ ದಿನಗಳಲ್ಲಿ ಎಜುಕೇಷನ್ ಬಗ್ಗೆ ಯಾರು ಮಾತನಾಡ್ತಾ ಇಲ್ಲ. ನಿನಗೆ ಎಷ್ಟು ಸ್ಕಿಲ್ ಇದೆ ಅಂತ ಕೇಳ್ತಾರೆ, ಹೌದಾ? ಸ್ಕಿಲ್ಲು ಕೂಡ ಸ್ವಲ್ಪ ಪಕ್ಕಕ್ಕೆ ಹೋಗ್ತಾ ಇದೆ. ರೀಸ್ಕಿಲ್ಲಿಂಗ್ ಆಗಿದೆಯಾ ಅಂತ ಕೇಳ್ತಾರೆ. ರೀಸ್ಕಿಲ್ಲಿಂಗ್ ಜೊತೆಯಲ್ಲಿ ಅಪ್ಸ್ಕಿಲ್ಲಿಂಗ್ ಮಾಡ್ಕೊಂಡಿದ್ದೀರಾ ಅಂತ ಕೇಳ್ತಾರೆ. ಇದೇ ಮೂರು ಸೂತ್ರಗಳನ್ನು ನಮ್ಮ ಈ ಕ್ಷೇತ್ರಕ್ಕೆ ಉಪಯೋಗಿಸಿ ಎಲ್ಲೋ ಒಂದು ದಿನ ನಾವು ಪತ್ರಿಕೆಯ ಡೊಮೇನ್ಗೆ ಎಂಟರ್ ಆಗ್ತೇವೆ. ನಂತರದಲ್ಲಿ ಪವಿತ್ರವಾಗಿ ಮತ್ತು ಕೌಶಲ್ಯ ಭರಿತರಾಗಿರ್ತಕ್ಕಂಥ ಬರಹಗಾರರು ಮತ್ತು ರಿಪೋರ್ಟರ್ಸ್ ನಾವು ಆಗಬೇಕು ಅಂದರೆ ನಮ್ಮ ಈ ಪತ್ರಿಕೆಯ ವಿಚಾರದಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಟ್ರೈನಿಂಗ್ಸು, ಸ್ಕಿಲ್ಲಿಂಗು, ಅಪ್ಸ್ಕಿಲ್ಲಿಂಗುಗಳು ನಡೀತಾ ಇದ್ದಾವೆ, ಇಲ್ಲ ಅಂತಂದರೆ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ.
ವೇದಿಕೆಯಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್, ತಹಶೀಲ್ದಾರ್ ಆದರ್ಶ್, ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ನವೀನ್ ಕುಮಾರ್, ಪತ್ರಕರ್ತರ ಸಂಘದ ಪದಾಧಿಕಾರಿಗಳಾದ Mattikere Jayaram, Somashekar Keragodu, K C Manjunath, B P Prakash, Anand, Nanjundaswamy, Nagamangala taluk ಪತ್ರಕರ್ತ ಸಂಘದ ಸೀತಾರಾಮ್, ಮಂಜುನಾಥ್, ಕೌಶಿಕ್ ಹಾಗೂ ಜಯರಾಮ್ ಮತ್ತಿತರರಿದ್ದರು.